ಹಲೋ ಸ್ನೇಹಿತರೆ, welcome back to our Kannada YouTube channel. Nodiswaminaviroduheege. ನಾವಿವತ್ತು ಡೇ ಟ್ರಿಪ್ ಹೊರಟಿದ್ದೀವಿ. ಇವಾಗ ಜೋಗುಗೆ ಫೈನಲಿ ಜೋಗುಗೆ ಹೋಗ್ತಾ ಇದ್ದೀವಿ. ನೋಡಿ, ಇವರು ಹಿಂದೆ ಕೂತಿರೋ ನವ ಜೋಡಿಗಳು, ಹಿಂದೆ ನಮ್ಮ ಆಕೆ, ಈ ಕಡೆ ಡ್ರೈವರ್ ಸಾಹೇಬ್ರು ಕೂತಿದ್ದಾರೆ ನೋಡಿ. ಆ್ಯಸ್ ಯೂಶುವಲ್ ಚೇತನ್ ಮತ್ತೆ ಜಾಯ್ನ್ ಆಗ್ಬಿಟ್ಟಿದ್ದಾನೆ. ನನಗೆ ರೆಸ್ಟ್ ಸಿಗ್ತಾ ಇದೆ. ಇವರು ಭಾಳ ಬೇಗ ಬಂದಿದ್ದರಿಂದ ನೆನ್ನೆ ಲೇಟ್ ಆಗಿಬಿಡ್ತು, ಹಂಗಾಗಿ ನಾವು ಇವತ್ತು ಹೊರಟಿದ್ದೀವಿ. ಮೌರ್ಯ ಫುಲ್ ಖುಷಿಯಾಗಿ ಕೂತಿದ್ದಾನೆ ನೋಡಿ, ಫುಲ್ ಪಂಕಾಗಿ ರೆಡಿ ಆಗ್ಬಿಟ್ಟಿದ್ದಾನೆ ಇವತ್ತು. ಮ ಹೋಗೋಣ, ಜೋಗಕ್ಕೆ ಹೋಗೋ ದಾರಿನಲ್ಲಿ ಏನಾದರೂ ಸಿಕ್ಕಿದ್ರೆ ನೋಡ್ಕೊಂಡು ಹೋಗೋಣ, ಇಲ್ಲಾಂದರೆ ನಮ್ದು ಇವತ್ತು ಡೆಸ್ಟಿನೇಷನ್ ಜೋಗನೇ ಇರೋದು. ಬನ್ನಿ ಫಸ್ಟು ಜೋಗಕ್ಕೆ ಹೋಗ್ಬಿಡೋಣ. ಅಲ್ಲೇ ಬೇರೆ ಯಾವ್ದಾದ್ರು ಇದ್ರು ನೋಡ್ಕೊಂಡು ಮೌರ್ಯನಿಗೆ ಬೆಳ ಬೆಳಿಗ್ಗೆನೆ ಹಸಿವಾಗ್ಬಿಟ್ಟಿದೆ, ಏನಾದರೂ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಒಂದು ಬಂದು ಕೊಡ್ತೀನಿ.
ನೋಡ್ಕೊಂಡು ಹೋದ್ರಾಯ್ತು.
ತಿಂಡಿ ಮಾಡೋ ತನಕ ಇದೆ ಬ್ಯಾಕಪ್ಪು.
ಚಿನ್ನು,
ಮೌರ್ಯ ತಿಂತಾ ಇದ್ದಾನೆ, ತಿನ್ನು ಮಗನೇ. ಮೌರ್ಯ ಈ ಫುಲ್ಲು ಬೆಳ ಬೆಳಿಗ್ಗೆನೆ ಎದ್ದ ತಕ್ಷಣ ಅವ್ನಿಗೆ ಏನಾದರೂ ಕೊಡಲೇಬೇಕು, ಇಲ್ಲಾಂದರೆ ಅವನಿಗೆ ಹಸಿವು ತಡ್ಕೊಳ್ಳಲ್ಲ.
ಹಶ್ವಾಗಿದೆ ಅವನಿಗೆ.
ಅದಕ್ಕೆ ಅವನಿಗೆ ಸ್ವಲ್ಪ ಬ್ಯಾಕಪ್ಗಿರಲಿ ಅಂತ ಹೇಳಿ ಬಂದು ಕೊಡ್ಸಿದ್ದೀನಿ. ಇವಾಗ ನಾವು ಜೋಗ್ ಕಡೆಗೆ ಹೊರಡೋಣ. ಏನು ತಿಂತಿದ್ದೀವಿ ಮಗನೇ?
ಆಬ ಜೊತೆಗೆ ತಿಂತೀನಿ.
ಜೊತೆಗೆ ತಿಂತೀಯಾ? ಮಾಮ ಕೊಡ್ತಾರಲ್ಲ ಮಾಮ.
ಚಿನ್ನಿ, ಚಿನ್ನು ಇಲ್ಲಿ ನೋಡಿಲಿ ಮೌರ್ಯ.
ಅಲ್ಲಿ ಮಮ್ಮಿ ನೋಡು. ಫೈನಲಿ ಜ ಜೋಗ್ ಹತ್ರ ತಲುಪಿದ್ದೀವಿ ನೋಡಿ. ಜೋ ನಿಮ್ಗೆ ಕಾಣಿಸ್ತಾ ಇದೆಯಾ ಎದುರುಗಡೆ ಜೋಗು? ಲೆಫ್ಟ್ ಸೈಡಲ್ಲಿ ನದಿ ಎಲ್ಲ ಬತ್ತೋಗಿದೆ. ಇವಾಗ ಪ್ರವಾಹದಿಂದ ಬತ್ತೋಗಿಲ್ಲ, ನೀರು ಕಡಿಮೆ ಆಗಿದೆ. ಜೋಗಲ್ಲಿ ಫಾಗ್ ತುಂಬ ಬೀಳ್ತಾ ಇದೆ. ಮೇ ಬಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ. ಜಿಮ್ನಿ ಬರ್ತಾ ಇದೆ ನೋಡಿ ಆಪೋಸಿಟಿಂದ. ಇವಾಗ ಜೋಗ್ ಹತ್ರ ಹೋಗೋಣ, ನೋಡೋಣ. ನಮ್ಮ ಅದೃಷ್ಟಕ್ಕೆ ಓಪನ್ ಆಗಿದ್ರೆ ಓಕೆ. ಬೆಳ್ ಬೆಳಿಗ್ಗೆನೆ ಬಂದಿದ್ದೀವಿ, ಪ್ಲಾನ್ ಇದ್ದಿದ್ದೇ ಬೇರೆ, ಇಲ್ಲ ಆಗಿದ್ದೇ ಬೇರೆ. ನೋಡ್ತೀಯಾ ನೀಯಾ? ಬಾ ತೋರಿಸ್ಕೊಡ್ತೀನಿ. ಅಲ್ಲಿ ಮುಂದೆ ತುಂಬಾ ಜಾಸ್ತಿ ಬರುತ್ತೆ ಅಲ್ಲಿ ನೀಯಾ. Morning morning early morning Jog ಫಾಲ್ಸಿಗೆ ಬಂದಿದ್ದೀವಿ. ಅಲ್ಲೇ ಜೋಗ್ ಫಾಲ್ಸ್ ಹತ್ರನೇ ಹೋಟೆಲ್ ಇದೆ, ಅಲ್ಲೇ ಇದು ಮಾಡ್ಕೊ, ತಿಂಡಿ ತಿನ್ಕೊಳ್ಳೋಣ. ಚೆನ್ನಾಗಿದೆ ಅಲ್ಲಿ, ಪರವಾಗಿಲ್ಲ, ಹೋಗಿದ್ದೀನಿ ನಾನು. ಓ ಫೈನಲಿ ಬಂದಿದ್ದೀವಿ ಜೋಗ್ ಹತ್ರಕ್ಕೆ. ನೋಡ್ತಾ ಇದ್ದೀರಾ, ಫುಲ್ ಫಾಗ್ ಕವರ್ ಆಗಿದೆ. ನಾನು ಆಗಲೇ ಅನ್ಕೊಂಡಂಗೆ ಪಕ್ಕಾ ಫಾಗ್ ಕವರ್ ಆಗಿದೆ. ಜೋಗ ಕಾಣಿಸ್ತಾ ಇಲ್ಲ, ಮೇನ್ ರಾಜಾರಾಣಿ ರಾಕೆಟ್ ರೋವರ್ ಕಾಣಿಸ್ತಾ ಇಲ್ಲ. ಬಟ್ ಇವಾಗ ಈ ಕಡೆ ಒಂದು ಸ್ವಲ್ಪ ಓಪನ್ ಆಗಿದೆ ಮುಂದ್ಗಡೆ. ಮತ್ತು ಇನ್ನೊಂದು ಹೇಳೋದು ಬರ್ತೇನೆ, ಅಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ತುಂಬ ನಡೀತಾ ಇದೆ. ಇವಾಗ ಬಂದರೆ ಅಷ್ಟು ವ್ಯೂ ಪಾಯಿಂಟಿಗೆ ಮುಂದೆ ಫ್ರಂಟಲ್ಲಿ ಒಂದು ವ್ಯೂ ಪಾಯಿಂಟ್ ಇತ್ತು ನೋಡಿ, ನಾವು ನೀವೆಲ್ಲ ಫಸ್ಟ್ ಸ್ಟಾರ್ಟಿಂಗ್ ಬರ್ತಿದ್ವಲ್ಲ, ಅಲ್ಲಿಗೆ ಬಿಡಲ್ಲ ಇವಾಗ. ಇದು ಈ ಕಡೆ ಮುಂದೆ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಜನ್ರೇಷನ್ ಸ್ಟೇಷನ್ ಇದೆ ನಮ್ಮದು, K P T C L K P C L ಅವ್ರದ್ದು. ಅದು ಜನ್ರೇಷನ್ ಸ್ಟೇಷನ್ ಕೆಳಗೆ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿದೆ, ಅಲ್ಲಿಗೆ ಬಿಡ್ತಾರೆ.
ಅಂದರೆ ಸ್ಟೇಷನ್ ಹತ್ರ ಬಿಡಲ್ಲ, ಅಲ್ಲಿ ಕಾಣುತ್ತೆ, ಆ ಪ್ಲೇಸ್ನ ನೋಡ್ಬೋದು. ಈ ಕಡೆ ರಾಜಾರಾಣಿ ರಾಕೆಟ್ ರೋಡ್ ನೋಡಬೇಕು ಅಂದರೆ ಇಲ್ಲೇ ನಿಂತ್ಕೊಂಡು ನೋಡಬೇಕು. ವಾವ್, ಮಸ್ತ್ ವ್ಯೂ ಕಾಣಿಸ್ತಿದೆ ನೋಡಿ, ಏನು ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ. ಕೆಳಗಡೆ ನೋಡಿ, ಅದು ಚೆಕ್ ಡ್ಯಾಮ್, ನಾನು ಕ ಅದು ಪವರ್ ಜನ್ರೇಷನ್ದು ಅಲ್ಲಿ ಡ್ಯಾಮ್ ತೋರಿಸ್ತೀನಿ. ಮಸ್ತಿದೆ. ಬಟ್ ನಮಗೆ ವ್ಯೂ ಕಾಣಿಸ್ತಾ ಇಲ್ಲದೆ ಇರೋದ್ರಿಂದ ಹೋಗಿ ಮತ್ತೆ ವಾಪಸ್ ಬರೋಣ. ಇದಕ್ಕೆ ಹೋಗೋಣ. ಇಲ್ಲಿ ಯಾವುದೋ ಪಕ್ಕದಲ್ಲಿ ಶರಾವತಿ ಬ್ಯಾಕ್ ವಾಟ್ರಲ್ಲಿ ಯಾವುದೋ ಪ್ಲೇಸ್ ಇದೆಯಂತೆ, ಅದನ್ನು ನೋಡಿಕೊಂಡು ಮತ್ತೆ ವಾಪಸ್ ಬರೋಣ. ಅಷ್ಟೊತ್ತಿಗಾದರೂ ಓಪನ್ ಆಗಿರುತ್ತಾ ಏನು ಅಂತ ನೋಡೋಣ. ನೋಡಿ, ಇಲ್ಲೊಂದು ಫಾಲ್ಸ್ ಕಾಣಿಸ್ತಾ ಇದೆ. ಬನ್ನಿ, ಅಲ್ಲಿ ಶರಾವತಿ ಬ್ಯಾಕ್ ವಾಟ್ರಿಗೆ ಒಂದ್ಸಲ ಹೋಗ್ಬಿಟ್ಟು ಬಂದ್ಬಿಡೋಣ, ಆಮೇಲೆ ನೋಡೋಣ ಬನ್ನಿ ಅಲ್ಲಿ ಹೆಂಗಿದೆ ನೋಡ್ಕೊಬರೋಣ.
ಎಲ್ಲ ಪ್ಲೇಸಸ್ ನೋಡ್ಕೊಂಬಿಡಿ ಅತ್ತಾಗೆ.
ಕ್ಯಾಂಪಿಂಗ್ ನೋಡಿ, ಹಿಂಗೆ ಪ್ಲೇಸ್ಗಳೆಲ್ಲ ಒಂದೊಂದು ಮಾರ್ಕ್ ಮಾಡ್ಕೊಂಡು ಹೋಗ್ಬೇಕು. ಕ್ಯಾಂಪಿಂಗ್ ಮಾಡ್ಬೋದು ಆರಾಮಾಗಿ, ನೀರಿದೆ. ಹೋಗೋಣ ಇವಾಗ ಐಲ್ಯಾಂಡ್ ಒಳಗಡೆ ಏನೇನಿದೆ, ಯಾರು ಆದಿವಾಸಿ ಜನಾಂಗ ಇದ್ದಾರೆ ಅಲ್ಲಿ ಇಬ್ರು ಆದಿವಾಸಿಗಳು ಬಟ್ಟೆ ಹಾಕೊಂಡು, ನಮ್ಮಂತ ಟೂರಿಸ್ಟ್ ಯಾರೋ ಬಟ್ಟೆ ಕೊಟ್ಬಿಟ್ಟಾರ ಇಬ್ರಿಗೂ. ಆದಿವಾಸಿಗಳು ನೀರೊಳಗೆ. ಸಖತ್ತಾಗಿದೆ. ನನಗೆ ಮಾತ್ರ ಭಾಳ ಇಷ್ಟ ಆಯ್ತು ನಿಜ. ಅಲ್ಲಿ ಹೋಗ್ತಾ ಇದೆ ನೋಡೋದು, ನೋಡ್ದಾ ನೋಡ್ದಾ? ಸಾಕು, ಇವಾಗಲೇ ಲೇಟ್ ಆಗಿಬಿಟ್ಟಿದೆ. ಅಲ್ಲಿ ಓಪನ್ ಆಗಿರುತ್ತೆ ಅನ್ಸುತ್ತೆ ಮೇ ಬಿ ಜಾಬ್ಗೂ. ಲೈ ಬನ್ರೋ, ಎಲ್ಲ ಹೋಗೋಣ, ಎಲ್ಲ ಹೋಗ್ಬಿಡೋಣ ಬನ್ನಿ, ಜಾಬ್ ಓಪನ್ ಆಗಿರುತ್ತೆ. ಫೈನಲಿ ಮತ್ತೆ ಜೋಗ ಓಪನ್ ಆಗಿದೆ. ವಾವ್, ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಮತ್ತೆ ಕರ್ಕೊಂಡ್ ಬಂದಿದ್ವಿ. ಸಖತ್ತಾಗಿದೆ, ಇವಾಗ ಸಖತ್ತಾಗಿ ಕಾಣಿಸ್ತಿದೆ. ಫುಲ್ ಫುಲ್ ಗ್ರೀನರಿ ಅಂದರೆ ಗ್ರೀನರಿ. ಸುಮ್ಮನೆ ಹೇಳಿದಾರ ಅಣ್ಣವರು, ಏಯ್ ಮಗನೇ, ನನ್ನ ಮಗ ಫುಲ್ಲು ವೀಡಿಯೋ ಮುಂದಕ್ಕೆ ಬಂದ್ಬಿಟ್ರೆ ಒಂಥರ ಆಗ್ಬಿಡ್ತಾನೆ ಕಣ್ರಿ ಅವನು. ಮಾತೇ ಆಡಲ್ಲ, ಮನೇಲಿದ್ದರೆ ವಟ ವಟ ಅಂತ ಇರ್ತಾನೆ. ನೋಡಿ ಸಖತ್ತಾಗಿ ಕಾಣಿಸ್ತಾ ಇದೆ. ಫಾಗ್ ಎಲ್ಲ ಮೂವ್ ಆಗ್ತಾ ಇದೆ ಆ ಕಡೆ. ಈಗ ರಾಜ ರಾಣಿ ರಾಕೆಟ್ ರೋಡ್, ರಾಜ ಮತ್ತು ರಾಣಿ ಕಾಣಿಸ್ತಾ ಇಲ್ಲ, ರಾಕೆಟ್ ರೋಡರ್ ಕಾಣಿಸ್ತಾ ಇದೆಯಾ? ಅದು ಇನ್ನೂ ಸ್ವಲ್ಪ ಹೊತ್ತಿಗೆ ಕ್ಲಿಯರ್ ಆಗುತ್ತೆ. ನಾನು ಆ ಕಡೆ ವ್ಯೂ, ಟಾಪ್ ವ್ಯೂ ಆ ಕಡೆಯಿಂದನೂ ತೋರಿಸ್ತೀನಿ. ನಾನು ಮತ್ತೆ ಆ ಕಡೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು, ಕರ್ಕೊಂಡೋಗಿ ಆ ಕಡೆಯಿಂದನೂ ತೋರಿಸ್ತೀನಿ. ಸಖತ್ತಾಗಿದೆ. ಒನ್ ಒಂದು ಫೈವ್ ಟು ಸಿಕ್ಸ್ ಮಂತ್ ಆಗ್ಬೋದು ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ ಮುಗಿಯೋಕ್ಕೆ. ಬನ್ನಿ, ಆ ಕಡೆ ಸೈಡಿಂದ ಹೆಂಗೆ ಕಾಣುತ್ತೆ ಅದನ್ನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ನಾವಿವಾಗ ಈ ಕಡೆ ವ್ಯೂ ಪಾಯಿಂಟ್ ಅಂದರೆ ಅದ್ರ ಮೇಲ್ಭಾಗದಿಂದ ಟಾಪ್ ವ್ಯೂವಿಂದ ನೋಡೋಕ್ಕೆ ಬಂದಿದ್ದೀವಿ. ಆ ಕಡೆ ಅಂದರೆ ಫ್ರಂಟ್ ವ್ಯೂವಿಂದ ನೋಡಿದ್ವಿ. ಇದು ಈಗ ರಾಜಾರಾಣಿ ರಾಕೆಟ್ ರೋಡ್ ಹರಿಯುತ್ತಲ್ಲ, ಅಲ್ಲಿ ಬಂದಿದ್ವಿ ನೋಡಿ. ಇದು ಇದ್ರದ್ದು ಪಾರ್ಕಿಂಗ್ ಸ್ಪಾಟ್ ಇದು. ಇಲ್ಲಿ ಮುಂದೆ ಬಂದರೆ ಅಲ್ಲಿ ಪೆಂಟ್ ಹೌಸ್ ಇದೆ, ಮುಂದೆ ಪೆಂಟ್ ಹೌಸ್ ಹತ್ರ ಹೋಗೋಣ. ಮತ್ತು ಇಲ್ಲಿ ನಿಪ್ಲಿ ಫಾಲ್ಸ್ ಅಂತ ಇದೆಯಂತೆ ಅಲ್ಲಿ ಹತ್ರದಲ್ಲೇ, ಅದನ್ನು ನೋಡ್ಕೊಂಡು ಹೋಗೋಣ ಇವಾಗ. ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದೇ ಪೆಂಟ್ ಹೌಸು. ಅದು ಅದ್ರದ್ದು ಕನ್ನಡದಲ್ಲಿ ಹೆಂಗೆ ಬರ್ದಿದ್ದಾರೆ ನೋಡ್ರಿ, ಪೆಂಟಾ ಹೌಸಾ ಅಂತ ಬರ್ದಿದ್ದಾರೆ. ಪೆಂಟಾ ಹೌಸಾ ಕನ್ನಡ ಟ್ರಾನ್ಸ್ಲೇಷನ್ ಮಾಡಿರೋದು. <laughs> ನನ್ನ ಮಗ ಫುಲ್ ಸ್ಮೈಲ್.
ಓಯ್ ಮುದ್ದು ಮುದ್ದು ಮುದ್ದು. ಫೈನಲಿ ನಾವು ಇವಾಗ ಬಂದಿದ್ದೀವಿ ನೋಡಿ, ಇಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದೆ. ಇಲ್ಲೂ ಕೂಡ ತುಂಬ ಜನ ಇದ್ದಾರೆ. ನಾನು ಲಾಸ್ಟ್ ಟೈಮ್ ಬಂದಾಗ ಟಾಪ್ದು ಬಂಡೆ ಇತ್ತಲ್ಲ, ಆ ತುದಿಗೆ ಹೋಗಿದ್ವಿ ನಾವು, ಆ ಕಡೆ ತುದಿ ಲಾಸ್ಟಿಗೆ. ನೋಡಿ ಏನು ಟಾಪಿಂದ ಬೀಳ್ತಾ ಇದೆ ನೀರು, ಸಖತ್ತಾಗಿರುತ್ತೆ. ಇಲ್ಲೊಂದು ಟೆಂಟ್ ಹಾಕೊಂಡು ಇದ್ಬಿಟ್ರೆ ಮಗಂದು ಅದ್ರ ಮಜಾನೇ ಬೇರೆ. ಅದಕ್ಕೆ ಪರ್ಮಿಷನ್ ಇಲ್ಲ, ಆದರೆ ಒಂದು ನನಗೊಂದು ಆಸೆ ಇದೆ ಜೀವನದಲ್ಲಿ ಬೈಕ್ ರೈಡ್ ಹೋಗಬೇಕು. ನಾನು ನಮ್ಮ ಚೇತನು ಪ್ಲಾನ್ ಮಾಡ್ತಾ ಇದ್ದೀವಿ, ಮುಂದೆ ನಿಮ್ಗೆ ನೆಕ್ಸ್ಟು ಬೈಕಲ್ಲಿ ಹೋಗಿ ಒಂದು ಟೆಂಟ್ ಹಾಕೊಂಡು ನಾವಿಬ್ಬರೇ ಇದ್ದು ಒಂದು ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ಅದೊಂಥರ ಮಜಾ ಇರುತ್ತೆ. ನೋಡೋಣ, ಟ್ರೈ ಮಾಡೋಣ. ನೋಡಿ ವೇವ್ನ ಕಣ್ ತುಂಬಿಸ್ಕೊಳ್ಳಿ. ಇಲ್ಲಿ ತುಂಬ ಬರುತ್ತೆ. ಇಲ್ಲಿ ಆ ಡ್ಯಾಮ್ ಗೇಟ್ ಓಪನ್ ಮಾಡಿದಾಗ ಇದ್ರ ತುಂಬ ನೀರು ಬರುತ್ತೆ, ತುಂಬ ಎಲ್ಲ ಗೇಟ್ಗಳನ್ನು ಓಪನ್ ಮಾಡಿದಾಗ.
ಲಾಸ್ಟ್ ಟೈಮ್ ಅಲ್ಲಿ ಕೆಳಗಡೆ ಇಳಿದು ಹೋಗಿದ್ವಿ, ಬಟ್ ಅದು ತುಂಬ ಡೇಂಜರಸ್ ಇರುತ್ತೆ. ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಕಡೆ ಮೂಲೆಯಿಂದ ಇಲ್ಲಿ ರಾಜ ಕಾಣಿಸ್ತಾ ಇಲ್ಲ. ಇದು ನೆಕ್ಸ್ಟ್ ಒನ್ನು ರಾಣಿ. ಇಲ್ಲಿ ರೋ ರೋರರ್ ಅಂದರೆ ತುಂಬ ಜೋರಾಗಿ ಸೌಂಡ್ ಮಾಡ್ಕೊಂಡು ಹರಿಯೋದು ರೋರರು. ಲಾಸ್ಟ್ ಒನ್ ಇದೆಯಲ್ಲ ಅದು ರಾಕೆಟ್, ಅಂದರೆ ಸಣ್ಣದಾಗಿ ರಾಕೆಟ್ ಥರ ಹರಿಯುತ್ತೆ. ಇಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತಾ ಇದ್ದಾರೆ. ನಾವು ಆವಾಗಲೇ ಬೆಳಿಗ್ಗೆ ಹೋಗಿದ್ವಲ್ಲ ಅಲ್ಲಿ ದೂರದಲ್ಲಿ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೇನೆ. ಎಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇರೋದ್ರಿಂದ ಅಲ್ಲಿ ವ್ಯೂ ಪಾಯಿಂಟ್ ಬಿಡ್ತಾ ಇಲ್ಲ. ಮತ್ತೆ ಈಚೆ ಬದಿ ನಾವು ಇಲ್ಲಿಂದ ನಿಂತ್ಕೊಂಡು ನೋಡಿದ್ದು, ಆವಾಗಲೇ ಹೋಗಿದ್ವಲ್ಲ ಇಲ್ಲಿ.
ಬ್ರೋ, ಪೂರ್ತಿ ನೀರು ತುಂಬ ಹರಿತದಂತಲ್ಲ.
ಹಾ ಹೌದು, ಫುಲ್ ತುಂಬ ಹರಿಯುತ್ತೆ. ಡ್ಯಾಮ್ ಗೇಟ್ ಓಪನ್ ಮಾಡಿದ್ರೆ ಆ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿ ಬ್ರಿಡ್ಜ್ ಕಾಣಿಸ್ತಿದೆಯಲ್ಲ, ಅದ್ರದ್ದು ಫುಲ್ ಆ ಲೆವೆಲ್ ನೀರು ಬರುತ್ತೆ.
ಹ್ಮ್ ನೋಡ್ಬೇಕಲ್ಲ ಹಂಗೆ.
ತುಂಬಾ ಸಖತ್ತಾಗಿರುತ್ತೆ.
ನೀರ್ ಬಿಡಕ್ಕೆ ಹೇಳು ಮತ್ತೆ.
ಹಾ, ನಾನಿವಾಗ ಸಿ ಎಮ್ ಫೋನ್ ಮಾಡಿ ಮೊದಲೇ ನೀರಿಲ್ಲ ನೀರಿಲ್ಲ ಅಂತ ಅವ್ರೆ ಪಾಪ ಅವ್ರು ಭದ್ರಾ ಡ್ಯಾಮ್ದು ಗೇಟ್ ಹೊಡೆದು.
ಗೇಟ್ ಹೊಡೆದೋಗ್ಬಿಟ್ಟೈತಲ್ಲ, ಇಲ್ಲ ಅಂದಿದ್ರೆ ಡೈಲಿ ಬೆಳಗ್ಗೆ ಹತ್ತು ಗಂಟೆಗೆ ನೀರು ಬಿಡ್ತಾರೆ.
ಹ್ಞೂ, ಇದು ಲಿಂಗನಮಕ್ಕಿ ಡ್ಯಾಮು. ವಾವ್, ಈ ಕಡೆ ವೆಸ್ಟರ್ನ್ ಘಾಟ್ಸ್ ಹಂಗೆ ಹಸಿರು ಒದ್ದಂಗಿದೆ. ಈ ಗ್ರೀನರಿ ನೋಡ್ತಾ ನಿಂತ್ಕೊಬಿಟ್ರೆ ಇಲ್ಲೇ ಮಲ್ಕೊಬಿಡೋಣ ಅನ್ಸುತ್ತೆ. ಇಲ್ಲಿ ಒಂದು ಟೆಂಟ್ ಹಾಕೊಂಡು ಮಲ್ಕೊಬಿಟ್ರೆ ಆಹಾ ಸ್ವರ್ಗ.
ಆ ಸ್ನೇಹಿತರೆ, ನಾವು ಜೋಗ ಮುಗಿಸ್ಕೊಂಡು ಹಾಗೆ ವಾಪಸ್ ಊರಿಗೆ ಹೋಗೋಣ ಅನ್ಕೊಂಡಿದ್ವಿ. ಅಷ್ಟರಲ್ಲಿ ಇಲ್ಲೇ ಪಕ್ಕದಲ್ಲಿ ಒಂದು ನಿಪ್ಲಿ ಫಾಲ್ಸ್ ಅಂತಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಚೆನ್ನಾಗಿದೆ ಅನ್ನೋದಕ್ಕೆ ಇದು ಏನಕ್ಕೆ ಅಂತ ಹೇಳ್ತೀನಿ ಅಂದರೆ, ಇದೊಂಥರ ಫ್ಯಾಮಿಲಿ ಫಾಲ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ನೋಡ್ರಿ ಇಲ್ಲಿ ಎಲ್ಲಿ ಫಾಲ್ಸ್ ಇರೋದು ಕೆಳಗಡೆ. ಇದು ಮೋಸ್ಟ್ ಮೋಸ್ಟ್ ಆಫ್ ಆಲ್ ಜನಕ್ಕೆ ಅಷ್ಟು ಪರಿಚಯ ಇಲ್ಲ. ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಆದ್ರೂ ಇಲ್ಲಿ ನೋಡು ಎಷ್ಟು ಅಗಲ ಇದೆ ಅಲ್ವಾ ಪ್ರೀತಿ. ಅವಳು ಇಲ್ಲಿ ಪಾಪು ಕರ್ಕೊಂಡು ಹೋಗ್ತಿದ್ದಾಳೆ. ಇಲ್ಲಿ ಎಲ್ಲ ಸ್ನಾನ ಹೊಡೆದು ಫ್ರೆಶ್ ಆಗಿ ಚೇತನ್ ಬರ್ತಿದೆ ನೋಡಿ. ಎಲ್ಲ ಈಗ ಬೇಲೂರಿಗೆ ಹೊರಡ್ಬೇಕು.
ಇಲ್ಲೆಲ್ಲ ನೀರು ಬರುತ್ತೆ, ಫುಲ್ ನೀರು ಬಂದರೆ ಇದು ತುಂಬ ಬರುತ್ತೆ. ಬಟ್ ಇದು ಫ್ಲಾಟ್ ಏರಿಯಾ ಒಂಥರ. ಇದು ರಾಕು ಇದು ಬರುತ್ತಲ್ಲ, ಇಟ್ಟಿಗೆ ತೆಗಿತಾರಲ್ಲ, ಮಂಗಳೂರು ಇಟ್ಟಿಗೆ, ಅದರದ್ದು ಫ್ಯಾಮಿಲಿ ಬಂದು ಎಂಜಾಯ್ ಮಾಡೋಕ್ಕೆ ಬೆಸ್ಟ್ ಇರೋ ಅಂಥದ್ದು. ಫ್ಯಾಮಿಲಿನ ಕರ್ಕೊಂಬಂದ್ರೆ ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಆಟ ಆಡ್ಬೋದು ಇಲ್ಲಿ. ಚಿಕ್ಕವರಿಂದ ಲೇಡೀಸಿಂದ ಹಿಡಿದು ಮಕ್ಕಳವರೆಗೂ ಆಟ ಆಡೋಕ್ಕೆ ಬೆಸ್ಟು ಫಾಲ್ಸು. ತುಂಬ ದೂರ ಏನಿಲ್ಲ, ಜೋಗಿಂದ ಒಂದು ಹತ್ತು ಕಿಲೋಮೀಟ್ರ್ ಒಳಗೇನೆ ಇದೆ, ಟೆನ್ ಕಿಲೋಮೀಟರ್ಸ್ ಅಷ್ಟೇ ಅದ್ರೊಳಗೇನೆ. ನೋಡಿ ಇಲ್ಲಿ ಅಲ್ಲಿ ದೂರದಿಂದ ಬರುತ್ತೆ, ಏನು ಸಖತ್ತಾಗಿದೆ ನೋಡಿ. ಇಲ್ಲಿ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಿದ್ದಾವೆ. ಇಲ್ಲಿ ಇಲ್ಲೊಂದು ಕಟ್ಟೆ ಇದೆ. ಮತ್ತು ಇಲ್ಲಿ ಚೇಂಜಿಂಗಿಗೆ ಲೇಡೀಸ್ ಚೇಂಜಿಂಗ್ ರೂಮ್ ಕೂಡ ಮಾಡಿದ್ದಾರೆ. ಬಾತ್ರೂಮ್ ಫೆಸಿಲಿಟಿ, ಟಾಯ್ಲೆಟ್ ಫೆಸಿಲಿಟಿ ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ಅಲ್ಲಿಂದ ನೀರು ಹರ್ಕೊಂಡ್ ಬರ್ತಾರಲ್ಲ, ಏನು ಫ್ಲಾಟಾಗಿ ಹರ್ಕೊಂಡ್ ಬರ್ತಾ ಇದೆ. ಚಂದು ಹತ್ರ ಇದೆ ಗಾಡಿಗೆ. ಅಲ್ಲಿ ನೋಡಿ, ಅಲ್ಲಿ ನೀರು ಹರಿತಾ ಇದೆ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಅಗ್ಲಾಗ ಹರಿತಾ ಇದೆ. ವಾವ್, ಈ ಪ್ಲೇಸ್ ಅಂತೂ ಭಾಳ ಸಖತ್ತಾಗಿದೆ. ಚೇತು ಜೋಳ ತಗೊಬರಕ್ಕೆ ಹೋಗಿದ್ದಾನೆ, popcorn, sorry sweet corn. Hey Maurya, ಇವನು ಮೌರ್ಯ ಅಂತೂ ನೀರಿಗೆ ಇಳ್ದಿಲ್ಲ. ಏ ನಾನು ಇಳಿಯಲ್ಲ, ಮನೇಲಿದ್ದೆ ನಾನು ಇಳಿತೀನಿ ಅಂತ ದೊಡ್ಡ ಶೂರ್ ನಂಗೆ ಹೇಳ್ತಿದ್ದ. ಇಲ್ಲಿ ಬಂದು ಪುಕ್ಲಾಗ್ಬಿಟ್ಟಿದ್ದಾನೆ. ಓಪನ್ ಮಾಡು ಕಾರ.
ಹಾಂ ನೋಡಿ ಎಲ್ಲ ಮಲ್ಕೊಬಿಟ್ಟಿದ್ದಾರೆ. ಈಗ ನೋಡ್ರಿ ಇಲ್ಲಿ ಒಬ್ರಲ್ಲ ಎಲ್ಲರೂ ಬಿದೋಗೋರೆ, ನಾನೊಬ್ಬನೇ. ಅದು ಏನು ಕರ್ಮನಪ್ಪ, ಇವ್ರನ್ನೆಲ್ಲ ಕಟ್ಕೊಂಡು ಟ್ರಿಪ್ ಮಾಡಬೇಕು ನಮ್ಮ ಹಣೆ ಬರ. ನಾನೊಬ್ಬನೇ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ ಬೇಲೂರು ಕಡೆಗೆ. ಇನ್ನೂ ಎಷ್ಟೊತ್ತಾಗುತ್ತೋ, ಎಲ್ಲ ಬಿದೋಗ್ಬಿಟ್ಟಿದ್ದಾರೆ. ಇವ್ರ ಮುಖ ನೋಡ್ಕೊಂಡು ಗಾಡಿ ಓಡಿಸೋದು ಹೆಂಗೆ ಗುರು, ಕರ್ಮ. ಸ್ನೇಹಿತರೆ, ಫೈನಲಿ ಇಲ್ಲಿಗೆ ನಮ್ಮ ಇವತ್ತಿನ ಪ್ರವಾಸವನ್ನು ಮುಕ್ತಾಯಗೊಳಿಸಿ ವಾಪಸ್ ಹೋಗ್ತಾ ಇದ್ವಿ.
ನೋಡಿ, ಶಿವಮೊಗ್ಗ ಜೋಗಿಂದ ಬಂದಿರೋದು ಶಿವಮೊಗ್ಗಗೆ ಬೈಕ್.
ನೋಡಿ ಇಲ್ಲಿ ನಮ್ಮ transmission line, K P T C ಎಲ್ದು transmission line ಹೋಗಿದೆ.
ಈ ವೆದರಲ್ಲಿ ಗಾಡಿ ಓಡಿಸೋದೇ ಒಂಥರ ಮಜಾ.
ಸುತ್ತ ಮರಗಿಡಗಳೆಲ್ಲನೂ ತೆಗೆದುಬಿಟ್ಟಿದ್ದಾರೆ. ಹೀಗೆ ನಿಮ್ಮ ಸಲಹೆ ಸಹಕಾರಗಳನ್ನು ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ನಮ್ಮ ಮತ್ತಷ್ಟು ವಿಡಿಯೋ ಮಾಡೋಕ್ಕೆ ಸಹಕರಿಸ್ತೀರಾ ಅಂತ ಹೇಳಿ ನನ್ನ ಈ ದಿನದ ಇವತ್ತಿನ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ.
ಇದು ನೇಚರ್ ಮಧ್ಯ ಇಲ್ಲಿ ಈ ಪೋಲ್ ಕೆಳಗಡೆ ಫುಲ್ ಕಾಡು ಹಾಕಿದ್ದಾರೆ, ಇಲ್ಲಾಂದ್ರೆ ಫುಲ್ ಕಾಡೇ
ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿ, Full curve ಇದೆ.
Thank you all. Bye.